Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದುಡ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು SSLC ಪರೀಕ್ಷೆ 2ರ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ 4 ಅಂಕದ ಪ್ರಶ್ನೆಯಾದ ನಕ್ಷಾ ವಿಧಾನದಿಂದ ಸಮೀಕರಣಗಳನ್ನ ಬಿಡಿಸೋದು ಈ ಒಂದು ಲೆಕ್ಕವನ್ನ ಮಾಡ್ತೀನಿ. ಇದು ಆಲ್ರೆಡಿ ಒಂದು ಲೆಕ್ಕ ಮಾಡಿದ್ದೆ, ಅದ್ರಲ್ಲಿ ಒಂದು ಹೋಮ್ವರ್ಕ್ ಕೊಟ್ಟಿದ್ದೆ ನಿಮಗೆ, ಮಾಡಿ ಟ್ರೈ ಮಾಡ್ರಿ ಅಂತ ಹೇಳಿ. ಸುಮಾರಷ್ಟು ಜನ ಆ ಲೆಕ್ಕ ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ, ಮಾಡಿ ಅಂತ ಹೇಳಿ ಕಮೆಂಟ್ ಅನ್ನ ಮಾಡಿದ್ರು. ಆ ಲೆಕ್ಕನ ಇವತ್ತು ನಾನು ಸಾಲ್ವ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ, ಸರಿನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರಿ ನೋಡಿ, ನಕ್ಷಾ ವಿಧಾನದಿಂದ ಸಮೀಕರಣಗಳನ್ನ ಕಂಡುಹಿಡಿಯುವಂಥದ್ದು ಅಂತ ಹೇಳಿ ಒಂದನೇ ಕ್ವಶನ್ ನೋಡ್ರಿ. 2x - y = 8, ಮತ್ತೊಂದು x - y = 4 ಅಂತ ಹೇಳಿ ಅರ್ಥ, ಸರಿನಾ? ಫಸ್ಟ್ ನೀವೇನ್ ಮಾಡ್ಕೋಬೇಕು, ಈ ತರ ಬಾಕ್ಸ್ ಅನ್ನ ಹಾಕೊಂಡಿಟ್ಕೋಬೇಕು. ಇಲ್ಲಿ ಫಸ್ಟ್ x ಆಮೇಲೆ y, ಇಲ್ಲೂ ಸಹಿತ ಫಸ್ಟ್ x ಆಮೇಲೆ y. ಈ ಬಾಕ್ಸು ಈ ಸಮೀಕರಣಕ್ಕೆ ಸಂಬಂಧಪಟ್ಟಿದ್ದು, ಈ ಬಾಕ್ಸು ಈ ಸಮೀಕರಣಕ್ಕೆ ಸಂಬಂಧಪಟ್ಟಿದ್ದು, ಸರಿನಾ? ಫಸ್ಟ್ ನಾನೇನ್ ಮಾಡ್ತೀನಿ, ಈ x ಗೆ 0 ಅಂತ ಹೇಳಿ ವ್ಯಾಲ್ಯೂನ ಕೊಡ್ತೀನಿ, ಬೆಲೆಯನ್ನ 0 ಅಂತ ಹೇಳಿ ಕೊಡ್ತೀನಿ, ಸರಿನಾ? ಈಗ ಒಂದೇದ್ ಮಾಡ್ಬೇಕು, 2x - y = 8 ಇದೆ, ಹೌದಾ? ಹಾ, ಈಗ x ಜಾಗದಲ್ಲಿ ಏನ್ ಹಾಕ್ಬೇಕು ನಾವು, 0 ಅಂತ ಹೇಳಿ ಅಪ್ಲೋಡ್ ಮಾಡ್ಬೇಕು, ಅಪ್ಲೈ ಮಾಡ್ಬೇಕು. x ಜಾಗದಲ್ಲಿ ಏನು 0, ಮೈನಸ್ ಇದೆ, ನೆಕ್ಸ್ಟ್ ಮೈನಸ್, ಆಮೇಲೆ y which is equal to 8 ಅಂತ ಹೇಳಿ, ಓಕೆನಾ? ಅರ್ಥ ಆಯ್ತಾ? ಇದಿಷ್ಟು ಬೆಲೆ ಹಾಕೋದು ಗೊತ್ತಾಯ್ತು ಅಂತ ತಿಳ್ಕೊತೀನಿ. ಫಸ್ಟು ಇಕ್ವೇಶನ್ ಏನ್ ಕೊಟ್ಟಿದ್ದಾರೆ ಅದನ್ನ ಬರಿಬೇಕು. ಅದಾದ ಮೇಲೆ x ಜಾಗದಲ್ಲಿ ಏನ್ ಹಾಕ್ತೀವಿ ಅಂತ ಬರ್ಕೊಂಡಿದ್ವಲ್ಲ ಅದನ್ನ ಬರ್ಕೋಬೇಕು. ನೆಕ್ಸ್ಟ್ 2 ಗುಣಿಸು 0, ಯಾವುದೇ ಸಂಖ್ಯೆಯನ್ನ 0ದಿಂದ ಗುಣಿಸಿದಾಗ ಬರುವಂತ ಉತ್ತರ ಏನು, 0 ಅಂತ ಹೇಳಿ, ಓಕೆನಾ? ಮೈನಸ್ y equal to 8. ನಮಗ್ 0ಗೆ ಯಾವುದೇ ರೀತಿ ಬೆಲೆ ಇರೋದಿಲ್ಲ, ಸೊ ಕನ್ಸಿಡರ್ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲಿ ಏನೂ ಇಲ್ಲ ಅಂತ ಹೇಳಿ ಅನ್ಕೋಬಿಟ್ರಿ. ಉಳಿದಿರೋದೇನಾಯ್ತು, ಮೈನಸ್ y equal to 8 ಹೇಳಾಯ್ತು. ಆದ್ರೆ ನಮಗ್ ಮೈನಸ್ y ಬೇಕಾ? ಇಲ್ಲ ಅಲ್ವಾ? ನಮಗೇನ್ ಬೇಕು, y equal to ಈ ಮೈನಸ್ ಈ ಕಡೆ ತಗೋಬರ್ರಿ, ಏನಾಗುತ್ತೆ, ಮೈನಸ್ 8 ಹೇಳಾಗುತ್ತೆ. ಆಕ್ಚುಲಿ ಇಲ್ಲಿ ಆಗೋದೇನ್ ಗೊತ್ತಾ, ಈ ಮೈನಸ್ ಈ ಕಡೆ ಬರೋದಿಲ್ಲ. ಅಲ್ಲಿ ಪ್ರೊಸೆಸ್ ಏನು ಅಂತ ಕೇಳಿದ್ರೆ, ಇಲ್ಲಿ ಮೈನಸ್ y ಇದೆ, ನಮಗ್ y ಅಷ್ಟೇ ಬೇಕು. ಆದ್ರಿಂದ ಏನ್ ಮಾಡ್ಬೇಕು, ಎರಡೂ ಕಡೆ ನಾವು ಮೈನಸ್ ಇಂದ ಗುಣಾಕಾರ ಮಾಡ್ಬೇಕು. ಎಷ್ಟರಿಂದ? ಮೈನಸ್ ಇಂದ. ಇಲ್ಲಿ ನೋಡ್ರಿ, ಮೈನಸ್ ಇಂದ ಗುಣಾಕಾರ ಮಾಡಿದಾಗ ಏನಾಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗೋಯ್ತು, ಓಕೆನಾ? ನಮಗ್ ಬೇಕಾಗಿರೋದು ಪ್ಲಸ್ ವೈನೇ ಅಲ್ವಾ? ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಏನೂ ಇಲ್ಲ, ಪ್ಲಸ್ ಇದೆ, ಪ್ಲಸ್ ಮೈನಸ್ ಮೈನಸ್ 8 8, ಓಕೆನಾ? ಆ ತರ ಆಗತ್ತೆ. ಆಕ್ಚುಲಿ ನಾವ್ ಏನ್ ಹೇಳ್ತೀವಿ, ಅದೆಲ್ಲ ಓಲ್ಡ್ ಪ್ರೊಸೆಸ್ ಬೇಡ ಅಂತ ಹೇಳಿ ಇಲ್ಲಿರುವಂತಹ ಮೈನಸ್ ಅನ್ನ ಈ ಕಡೆ ತಗೊಂಬಂದ್ರಾಯ್ತು, ಮೈನಸ್ 8 ಆಗ್ಬಿಡುತ್ತೆ. ಸೊ ಡೈರೆಕ್ಟ್ ಆಗಿ ಉತ್ತರ ಬರುತ್ತೆ, ಇದೆಲ್ಲ ಮಾಡ್ಬೇಕಾದ ಅವಶ್ಯಕತೆ ಇರೋದಿಲ್ಲ. ಆಕ್ಚುಲಿ ಇದು ಪ್ರೊಸೆಸ್, ಬಟ್ ಈ ತರ ಈ ಕಡೆ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ ಸಾಕು, ಈ ತರ ಅರ್ಥ ಮಾಡ್ಕೊಂಡ್ರೆ ಸಾಕು, ಓಕೆನಾ? ಸರಿ, ಈಗ ಎಕ್ಸ್ ಬೆಲೆ 0 ಆದಾಗ ವೈ ಬೆಲೆ ಎಷ್ಟು ಬಂತು ಹೇಳ್ರಿ, ಮೈನಸ್ 8 ಅಂತ ಹೇಳಿ ಬಂತು, ಹೌದಿಲ್ಲ? ಈಗ ನೆಕ್ಸ್ಟ್ ಎರಡನೇದ್ ಕಂಡು ಹಿಡಿಬೇಕಲ್ಲ, ಎಕ್ಸ್ ನ ಬೆಲೆ ನಾನು 1 ಕೊಡ್ತೀನಿ, ಸರಿ ಸರಿ, ಎಕ್ಸ್ ನ ಬೆಲೆ 1 ಕೊಡೋಣ. ಎರಡನೇದು ಎರಡು x minus y equal to 8 ಇದೆ ಅಲ್ಲ ಇಕ್ವೇಶನ್. ಪ್ರತಿ ಸಲ ಇಕ್ವೇಶನ್ ಬರ್ಕೊಳ್ರಿ, ಇಲ್ಲ ಅಂದ್ರೆ ನಿಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗುವಂತ ಚಾನ್ಸಸ್ ಇರುತ್ತೆ. ಎರಡಕ್ಕೆ ಎರಡು ಬರ್ದೆ, ಎಕ್ಸ್ ಜಾಗದಲ್ಲಿ ಏನ್ ಬರಿಬೇಕು ಅಂತ ಮೇಲ್ಗಡೆ ಬರ್ಕೊಂಡಿದ್ದೆ 1, ಆಮೇಲೆ ಯಾವ ಚಿಹ್ನೆ ಇದೆ ಮೈನಸ್, ಆಮೇಲೆ ವೈ ಈಕ್ವಲ್ ಟು ಎಷ್ಟಾಯ್ತು 8, ಎರಡು ಒಂದ್ಲೆ ಎರಡು, ಮೈನಸ್ ವೈ ಈಕ್ವಲ್ ಟು 8. ಸರಿನಾ? ಈಗ ಮೈನಸ್ ವೈ ಮಾತ್ರ ಇಲ್ಲಿ ಇಟ್ಕೋಬೇಕು, ಯಾಕೆ ಹೇಳಿ ನಮ್ಗೆ ವೈನೇ ಕಂಡು ಹಿಡಿಬೇಕಲ್ವಾ, ಅದಕ್ಕೆ ಮೈನಸ್ ಚಿಹ್ನೆ ಮತ್ತೆ ಆ ಕಡೆ ತಗೊಂಡು ಹೋಗೋದು, ಆಮೇಲೆ ಲಾಸ್ಟಿಗೆ ತಗೊಂಡು ಹೋಗ್ಬೇಕು ಅದನ್ನ, ಆಯ್ತಾ? ಈಗ 8 ಇಲ್ಲೇ ಇರ್ಲಿ, ಈ ಎರಡನ್ನ ಈ ಕಡೆ ತಗೊಬರೋಣ. ಇದು ಪ್ಲಸ್ 2 ಇದೆ ಅಲ್ವಾ, ಈ ಕಡೆ ಬಂದಾಗ ಏನಾಗುತ್ತೆ ಮೈನಸ್ 2 ಅಂತ ಹೇಳಾಗತ್ತೆ. Okay, minus y equal to 8ರಲ್ಲಿ 2 ಕಳೆದ್ರೆ ಎಷ್ಟು, 6 ಅಲ್ವಾ? ಇಲ್ಲೂ ಅದೇ ರೀತಿ ಬಂತು ನೋಡ್ರಿ, ಮೈನಸ್ ಬಂತು, ಆದ್ರೆ ನಮಗ್ ಮೈನಸ್ ವೈ ಬೇಡ, ನಮಗ್ ವೈ ಅಷ್ಟೇ ಬೇಕು. ಆದ್ರಿಂದ ವೈನ ಮಾತ್ರ ಇಲ್ಲಿಡ್ರಿ, ಆ ಮೈನಸ್ ಅನ್ನ ಆ ಕಡೆ ತಗೊಂಡೋದಾಗ ಮೈನಸ್ 6. ಬಟ್ ಈ ತರ ಆ ಕಡೆ ತಗೊಂಡೋಗೋದಲ್ಲ, ಅಲ್ಲಿ ಮೈನಸ್ ಇಂದ ಎರಡು ಕಡೆ ಗುಣಾಕಾರ ಮಾಡೋದಿದೆ. ಸೊ ಸಿಂಪಲ್ ಆಗಿ ಈ ತರ ನೆನ್ಪಿಟ್ಕೋಬಿಟ್ರು, ಓಕೆನಾ? ಸರಿ, ಎಕ್ಸ್ ಜಾಗದಲ್ಲಿ 1 ಹಾಕಿದಾಗ ವೈ ಜಾಗದಲ್ಲಿ ಎಷ್ಟು ಬಂತು ಹೇಳ್ರಿ, ಮೈನಸ್ 6 ಅಂತ ಹೇಳಿ ಬಂತು. ಓಕೆ ಸರಿ, ಇದ್ರಲ್ಲಿ 2 ಕಂಡು ಹಿಡಿದ್ರೆ ಸಾಕು, ಈ ತರ ಬಾಕಿ ಬೇಕಾಗಿಲ್ಲ, ಮೂರನೇದು 2 ಇದ್ರೆ ಸಾಕು, ಒಂದ್ ರೇಖೆ ಬಂದ್ಬಿಡತ್ತೆ. ಓಕೆ, ಈಗ ಇಲ್ಲಿ ಎರಡನೇ ಕ್ವೆಶನ್ ಇತ್ತಲ್ಲ, ಅದನ್ನ ತಗೊಂಡ್ ಮಾಡೋಣ. ಹಾ ಸರಿ, ಈಗ ಫಸ್ಟ್ ಎರಡನೇ ಕ್ವೆಶನ್ ಅಲ್ಲಿ ಒಂದನೇ ಲೆಕ್ಕ ಏನಿದೆ, x minus y equal to 4. ಇಲ್ಲಿ ಎಕ್ಸ್ ಜಾಗದಲ್ಲಿ ಏನ್ ಹಾಕ್ಬೇಕು ಫಸ್ಟ್ 0, ಎಕ್ಸ್ ಜಾಗದಲ್ಲಿ 0 ಹಾಕದೆ, ಆಮೇಲೆ ಯಾವ ಚಿಹ್ನೆ ಇದೆ ಮೈನಸ್, ಆಮೇಲೆ ಏನಿದೆ y which is equal to ಎಷ್ಟಾಯ್ತು 4. ಇಲ್ಲಿ 0ಗೆ ಏನಾದ್ರು ಬೆಲೆ ಇರುತ್ತಾ, ಇಲ್ಲಿ ಜಸ್ಟ್ ಈ ಕಡೆ ಹೇಳೋದೆ ಅಲ್ವಾ, ಈ ತರ 0 ಬಂದ್ರೆ ಇದನ್ನ ಮುಚ್ಚಿಟ್ಕೊಬಿಡ್ರಿ, ಅದನ್ನ ತೆಗೆದು ಬಿಡ್ರಿ ಅಂತ ಹೇಳಿ ಇಲ್ಲೂ ಅದೇ ರೀತಿ ಇದನ್ನ ತೆಗೆದು ಬಿಡ್ರಿ. ಇಲ್ಲೇನಾಯ್ತು ಮೈನಸ್ ವೈ ಈಕ್ವಲ್ ಟು 4 ಆಯ್ತು. ಈ ಮೈನಸ್ ಆ ಕಡೆ ಹೋದ್ರೆ ಏನಾಗುತ್ತೆ ಮೈನಸ್ 4 ಆಗುತ್ತೆ. ಇಲ್ಲಿ ಈ ತರ ಬರಲ್ಲ ಹೇಳಿದ್ದೆ ಅಲ್ವಾ, ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಇದು ಬೆಸ್ಟ್. 0 ಆಯ್ತಾ, ವೈ ಜಾಗದಲ್ಲಿ ಏನ್ ಬಂತು ಮೈನಸ್ 4 ಅಂತ ಹೇಳಿ ಉತ್ತರ ಬಂತು. ಓಕೆ, ಇನ್ನು ಮತ್ತೆ ಎಕ್ಸ್ ಜಾಗದಲ್ಲಿ ಏನ್ ಹಾಕ್ತೀನಿ 1 ಹೇಳಿ ಹಾಕ್ತೀನಿ. ಸರಿನಾ? ಎರಡನೇ ಲೆಕ್ಕ ಸಾಲ್ವ್ ಮಾಡೋಣ ನೋಡ್ರಿ. X minus y equal to 4, X ಜಾಗದಲ್ಲಿ ಏನ್ ಹಾಕ್ಬೇಕು 1, ಮೈನಸ್ ವೈ ಜಾಗದಲ್ಲಿ ವೈ ಇರ್ಲಿ, ಈಕ್ವಲ್ ಟು ಎಷ್ಟಾಯ್ತು 4 ಇರ್ಲಿ. ಓಕೆ, ಮೈನಸ್ ವೈ ಇಲ್ಲೇ ಇರ್ಲಿ, 4 ಇಲ್ಲಿ ಬರಿತೀನಿ, ಒಂದನ್ನ ಆ ಕಡೆ ತಗೊಂಡೋದ್ರೆ ಮೈನಸ್ 1, ಮೈನಸ್ ವೈ ಈಕ್ವಲ್ ಟು 4ರಲ್ಲಿ 1 ಕಳೆದ್ರೆ 3. ಅದ ಮೈನಸ್ ವೈ ಬೇಕಾ ಇಲ್ಲ ಅಲ್ವಾ, ವೈ ಎಷ್ಟಾಗತ್ತೆ ನೋಡ್ರಿ, ಮೈನಸ್ ಆ ಕಡೆ ತಗೊಂಡೋದ್ರೆ ಮೈನಸ್ 3. ಸರಿನಾ? ಓಕೆ, ಎಕ್ಸ್ ಜಾಗದಲ್ಲಿ ಒಂದಿದ್ದಾಗ ವೈ ಜಾಗದಲ್ಲಿ ಎಷ್ಟು ಬಂತು ಮೈನಸ್ 3 ಅಂತ ಹೇಳಿ ಬಂತು. ಓಕೆನಾ? ಇದಿಷ್ಟು ಬೆಲೆ ಹಾಕುವಂತದ್ದು. ಇದು ಮೈನಸ್ ಇದ್ದಿದ್ದಕ್ಕೆ ನಿಮ್ಗೆ ಕನ್ಫ್ಯೂಷನ್ ಆಗ್ತಿತ್ತು ಅಂತ ನಂಗೆ ಗೊತ್ತು, ಅದಕ್ಕೋಸ್ಕರ ನಾ ಈ ಲೆಕ್ಕನೂ ಸಹಿತ ಮಾಡಿದೀನಿ. ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಯಾಕಂದ್ರೆ ನೆಗೆಟಿವ್ ಇರೋದು ಕೊಡ್ತಾರೆ ಅವರು. ಸರಿನಾ? ಓಕೆ ಸರಿ, ಈಗ ನೆಕ್ಸ್ಟ್ ನೋಡ್ರಿ ಗ್ರಾಫ್ ಹಾಕಕ್ ಹೋಗೋಣ. ಇದೇ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ಗ್ರಾಫ್ ಹಾಕಕ್ ಸ್ಟಾರ್ಟ್ ಮಾಡೋಣ. ಓಕೆ ಬನ್ನಿ. ಈ ತರ ನಿಮ್ಗೆ ಆಲ್ರೆಡಿ ಎಕ್ಸಾಮ್ ಅಲ್ಲಿ ಗ್ರಾಫ್ ಶೀಟ್ ಅನ್ನ ಕೊಟ್ಟಿರ್ತಾರೆ, ನಿಮ್ಗೆ ಯಾವ ರೀತಿ ಹಾಕ್ಬೇಕು ಅನ್ನೋದನ್ನ ಆ ಫಸ್ಟ್ ವಿಡಿಯೋದಲ್ಲಿ ಹೇಳಿದೀನಿ ನಾನು. ಸರಿನಾ? ಆದ್ರೂ ಇನ್ನೊಂದ್ಸಲ ನೋಡ್ಕೊಳ್ರಿ. ಓಕೆ ನೋಡಿ, ಇದ್ರ ಮಧ್ಯದ ಲೈನ್ ಅಲ್ಲಿ ಕರೆಕ್ಟ್ ಆಗಿ ಮಧ್ಯದಲ್ಲಿ ಹಾಕ್ಬೇಕು. ಓಕೆನಾ? ನಿಮ್ ಗ್ರಾಫು ಮೈನಸ್ ಬಂದಿದೆಯೋ ಪ್ಲಸ್ ಬಂದಿದೆಯೋ ಅಂತ ನೋಡ್ಕೊಂಡು ಆ ಕಡೆ ಒಂಚೂರು ಜಾಸ್ತಿನೇ ಇಟ್ಕೊಬೇಡ್ರಿ. ಈ ತರ ಓವರ್ಲ್ಯಾಪ್ ಆಗ್ಬಾರ್ದು. ನಂದಾಗಿದೆ, ಪ್ಲೀಸ್ ಓವರ್ಲ್ಯಾಪ್ ಮಾಡಕ್ ಹೋಗ್ಬೇಡ್ರಿ. ಓಕೆನಾ? ಸರಿ, ನಂದು ಗ್ರಾಫ್ ಆಕ್ಚುಲಿ ಕೆಳಗಡೆ ಬರುತ್ತೆ, ಸೊ ನಾ ಮೇಲ್ಗಡೆ ಇಷ್ಟೇ ಜಾಗ ಬಿಟ್ಕೊಂಡಿರ್ತೀನಿ. ಓಕೆನಾ? ನೀವು ಕರೆಕ್ಟ್ ಆಗಿ ಮಧ್ಯದಲ್ಲಿ ಮಾಡಿ ಮಾಡಿ, ಯಾಕಂದ್ರೆ ಎಕ್ಸಾಮ್ ಅಲ್ಲಿ ಅದೇ ರೀತಿ ಮಾಡ್ಬೇಕು, ನೀಟಾಗಿ ಕಾಣಿಸ್ಬೇಕು. ನಾನು ಇಲ್ಲಿ ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣಿಸಲ್ಲ ಅಂತ ಹೇಳಿ ನಾನು ಈ ತರ ಮಾಡ್ತಾ ಇರೋದಷ್ಟೇ, ಗೊತ್ತಾಯ್ತಾ? ಹಾ, ಈಗ ಇಲ್ಲೊಂದ್ ಲೈನ್ ಹಾಕಿದೆ ಅಲ್ವಾ, ಈ ಲೈನ್ ಯಾವ್ದು ಹೇಳ್ರಿ? ಎಕ್ಸ್ ಅಕ್ಷ, ಅಂದ್ರೆ ಎಕ್ಸ್ ಆಕ್ಸಿಸ್ ಅಂತ ಹೇಳಿ ಕರೀತಾರೆ ಇಂಗ್ಲಿಷ್ ಅಲ್ಲಿ, ಎಕ್ಸ್ ಅಕ್ಷ. ಇಲ್ಲಿ ಲಂಬವಾಗಿ ಎಳೆದಿದ್ದೇನಲ್ಲ, ಇದ್ಯಾವ ಅಕ್ಷ ಹೇಳ್ರಿ? ವೈ ಅಕ್ಷ, ವೈ ಆಕ್ಸಿಸ್ ಅಂತ ಹೇಳಿ ಕರೀತಾರೆ, ಸರಿನಾ? ಹಾ, ಇದ್ರಲ್ಲಿ ಎರಡು ಪಾರ್ಟ್ ಆಗಿದೆ ನೋಡ್ರಿ, ಮಧ್ಯದ ಲೈನ್ ಇಂದ ಇದ್ರಲ್ಲಿ ಎರಡು ಪಾರ್ಟ್ ಆಗಿದೆ. ಈ ಕಡೆ ಎಲ್ಲ ಯಾವ ಲೈನ್ ಇದು ಬರೋ ಸಂಖ್ಯೆಗಳು ಬರ್ತವೆ? ಪಾಸಿಟಿವ್, +1, +2 ಈ ತರ ಸಂಖ್ಯೆಗಳು ಬರ್ತವೆ. ಇಲ್ಲಿ ಯಾವ ತರ ಸಂಖ್ಯೆಗಳು ಬರ್ತವೆ ಹೇಳ್ರಿ? -1, -2, -3 ಈ ತರ ಸಂಖ್ಯೆಗಳು ಬರ್ತವೆ. ಓಕೆನಾ? ಸಾರಿ, ಇಲ್ಲಿ ಬರುತ್ತೆ. ಹಾ ನೋಡ್ರಿ, ಇದೆಲ್ಲ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ, ನನಗೆ ಆಯ್ತು ಈಗ ಕನ್ಫ್ಯೂಷನ್. ಸೊ ನೀವೇನ್ ಮಾಡ್ಬೇಕು, ಕರೆಕ್ಟ್ ಆಗಿ ಈ ತರ ಹಿಂಗ್ ಟಿಕ್ ಹಾಕೊಂಡ್ಬಿಡ್ರಿ. ಟಿಕ್ ಹಾಕೊಂಡ್ರೆ ಯಾವುದೇ ರೀತಿ ಕನ್ಫ್ಯೂಷನ್ ಆಗೋದಿಲ್ಲ ಫಸ್ಟ್, ಸರಿನಾ? ಈ ತರ ನೋಡಿ ಟಿಕ್ ಹಾಕೊಂಡ್ ಅದಾದ್ಮೇಲೆ ಅದ್ರ ಕೆಳಗೆ ಸಂಖ್ಯೆಗಳನ್ನ ಬರಿತಾ ಹೋಗ್ರಿ. -4, -5, -6, -7 ಅಂತ ಹೇಳಿ ಈ ತರ, ಸರಿನಾ? ಓಕೆ, ನಾನು ಇದು ಹೇಗ್ ಬರಿಬೇಕು ಅಂತ ಹೇಳಿದೆ, 1 2 ಯಾವಾಗ ತಗೋಬೇಕು? ಇಲ್ಲೇನಾದ್ರೂ 10 ಕೆಳಗೆ ಇದ್ರೆ ಸಂಖ್ಯೆಗಳು, 1ರಿಂದ 10 ಕೆಳಗೆ ಸಂಖ್ಯೆಗಳೇನಾದ್ರೂ ಇತ್ತು ಅಂತಂದ್ರೆ ಆವಾಗ ಮಾತ್ರ ಏನ್ ಮಾಡ್ಬೇಕು, 1 2 ತಗೋಬೇಕು. ಇಲ್ಲೇನಾದ್ರೂ 10 ಮೇಲೆ ಹೋಗಿದೆ, 12, 14, 20 ಈ ತರ ಬಂದಿದೆ ಅಂತಂದ್ರೆ ಇಲ್ಲೇನ್ ತಗೋಬೇಕು, 2 4 6 8 ಅಂತ ಹೇಳಿ ತಗೋಬೇಕು. ನೀವು ಮಾಡುವಂತ ಸಿಲ್ಲಿ ಮಿಸ್ಟೇಕ್ಸ್ ಸಹಿತ ಹೇಳಿದೆ. ನೀವೇನ್ ಮಾಡ್ತೀರಿ, ಇಲ್ಲಿ 1 ಅಂತ ಬರೀತೀರಿ, ಆಮೇಲೆ ಡೈರೆಕ್ಟ್ ಇಲ್ಲಿ 2 ಅಂತ ಬರೀತೀರಿ, ಅದು ತಪ್ಪು. ಇಲ್ಲಿ ಕರೆಕ್ಟ್ ಆಗಿ ಇಲ್ಲಿ 10 ಗ್ಯಾಪ್ ಇದೆಯಲ್ಲ, ಇಲ್ಲೂ 10 ಲೈನ್ ಗ್ಯಾಪ್ ಇರ್ಬೇಕು ನೋಡ್ರಿ. 1 2 3 4 5 6 7 8 9 10, ಇಲ್ಲಿ 10 ಸಂಖ್ಯೆ ಗ್ಯಾಪ್, 10 ಲೈನ್ ಗ್ಯಾಪ್ ಇದೆಯಲ್ಲ, ಇಲ್ಲೂ 10 ಲೈನೇ ಗ್ಯಾಪ್ ಇರಬೇಕು. ಸರಿಯಾಗಿ ನೋಡಿ ಮಾಡಿ ಬರಿಬೇಕು. ಓಕೆನಾ? ಇಲ್ಲಿ ಮಧ್ಯದಲ್ಲಿ ಬರುತ್ತಲ್ಲ, ಇದು 0, 1 2 3 4 5 6 7 ಈ ತರ ಸಂಖ್ಯೆ ಬರಿತೀನಿ. ಓಕೆನಾ? ಇಲ್ಲಿ ಮೇಲ್ಗಡೆ ಇದು ವಾಯ್ ಅಕ್ಷ, ವಾಯ್ ಅಕ್ಷದಲ್ಲೂ ಎರಡು ಭಾಗ ಆಗಿದೆ ಅಲ್ವಾ ಈ ಲೈನ್ ಇಂದ. ಮೇಲ್ಗಡೆ ಇರೋದು ಪ್ಲಸ್ ಬರೆಯೋದು, ಕೆಳಗಡೆ ಇರೋದು ಮೈನಸ್ ಬರೆಯೋದು. ಇಲ್ಲಿ 1 2 3 4, ಸರಿ. ಈಗ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲೇನಾಗುತ್ತೆ, -1, -2, -3, -4, -5, -6, -7, -8, -9. ಸರಿ, ಅಲ್ಲಿ ತನಕ ಬರೀತೀನಿ. ಯಾಕಂದ್ರೆ ಹೇಳ್ರಿ -8, -6 ಈ ಬೆಲೆ ಎಲ್ಲ ಬಂದಿದೆ ನಮ್ಗೆ, ಅದಕ್ಕೋಸ್ಕರ ಆಯ್ತಾ. ಸರಿ, ಈಗ ಇದನ್ನೆಲ್ಲ ಗ್ರಾಫ್ ಅಲ್ಲಿ ಬಿಡಿಸೋಣ. ಫಸ್ಟ್ ಇದನ್ನ ಬರ್ಕೋತೀನಿ ನೋಡ್ರಿ. ಎಕ್ಸ್ ಜಾಗದಲ್ಲಿ 0 ಇದ್ದಾಗ ವೈ ಜಾಗದಲ್ಲಿ ಎಷ್ಟು ಬಂತು, -8 ಅಂತ ಹೇಳಿ ಬಂತು, ಹೌದಾ? ನೆಕ್ಸ್ಟ್ ಮತ್ತೊಂದು ಯಾವ್ದೋ ಕೊಟ್ಟಿದಾರಲ್ಲ, ಎಕ್ಸ್ ಜಾಗದಲ್ಲಿ 1 ಇದ್ದಾಗ ವೈ ಜಾಗದಲ್ಲಿ ಎಷ್ಟು ಬಂತು, -6. ಈಗ ಇದನ್ನ ಇಲ್ಲಿ ಹಾಕ್ಬೇಕು, ಈ ಗ್ರಾಫ್ ಅಲ್ಲಿ ಹಾಕ್ಬೇಕು ನಮ್ಗೆ. ಓಕೆನಾ? ಸರಿ, ಬರ್ರಿ ಹಾಕೋಣ. ಓಕೆ, ನೋಡ್ರಿ, ಎಕ್ಸ್ 0 ಇದ್ದಾಗ ಫಸ್ಟ್ ಇರೋದು ಯಾವತ್ತು ಎಕ್ಸ್, ಸೆಕೆಂಡ್ ಇರೋದು ಯಾವತ್ತು ವೈ. ಎಕ್ಸ್ 0 ಇದ್ದಾಗ ಎಕ್ಸ್ ಜಾಗದಲ್ಲಿ 0 ಇದೆಯಾ? ಎಕ್ಸ್ 0 ಇದ್ದಾಗ ವೈ ಜಾಗದಲ್ಲಿ ಎಷ್ಟು ಬಂದಿದೆ? -8. ಎಕ್ಸ್ 0 ಇದ್ದಾಗ ವೈ ಜಾಗದಲ್ಲಿ ಮೈನಸ್, ಇದು ವೈ ಅಕ್ಷ ಹೌದಾ? ಮೈನಸ್ ಅಂತಂದ್ರೆ ಕೆಳಗಡೆ ಬರ್ಬೇಕಲ್ವಾ? -8 ಇಲ್ಲಿ ಬಂದಿದೆ ನೋಡ್ರಿ, ಕಾಣಿಸ್ತಾ ಇದೆಯಾ? ಹಾ, ಇಲ್ಲಿ ಒಂದು ರೌಂಡ್ ಅನ್ನ ಹಾಕ್ರಿ. ಓಕೆ ಸರಿ, ಈಗ ಎರಡನೇದ್ ನೋಡೋಣ. ಇದು ಎಕ್ಸ್, ಇದು ವೈ. ಎಕ್ಸ್ ಜಾಗದಲ್ಲಿ 1 ಬಂದಿದೆ ಅಲ್ಲ, ಎಕ್ಸ್ ಜಾಗದಲ್ಲಿ 1 ಬಂದಾಗ ವೈ ಜಾಗದಲ್ಲಿ -6. ಇದಿಷ್ಟು ಎಕ್ಸ್, ಎಕ್ಸ್ ಅಕ್ಷ ಇದು. ಎಕ್ಸ್ ಜಾಗದಲ್ಲಿ 1 ಅಂದ್ರೆ ಇಲ್ಲಿ ಬಂತ, ಇದು -1 ನೆನ್ಪಿರ್ಲಿ, 1 ಬೇರೆ -1 ಬೇರೆ. ಓಕೆನಾ? ಎಕ್ಸ್ ಜಾಗದಲ್ಲಿ 1 ಬಂದಿದೆ, ವೈ ಜಾಗದಲ್ಲಿ ಎಷ್ಟು? -6 ಬಂದಿದೆ. ವೈ ಜಾಗದಲ್ಲಿ -6 ಅಂದ್ರೆ ಇಲ್ಲಿ ಬರುತ್ತಲ್ವಾ? ಕರೆಕ್ಟ್ ಆಗಿ ಇದೇ ಲೈನ್ ಅಲ್ಲಿ ಇಟ್ಟು ಹಾಕ್ಬೇಕು. ಹಾ, ಇಲ್ಲೇನ್ ಬಂತು? ಇಲ್ಲಿ ಬರೀ 0, -8. ಸಾರಿ, ಹಾ ಒಂದ್ ನಿಮಿಷ, ಸಾರಿ ಇಲ್ಲಿ ಬಂದಿದೆ. ಹಾ ನೋಡ್ಕೊಳ್ರಿ, 0, -8, ಆಮೇಲೆ 1, -6 ಈ ತರ ಬರಿಬೇಕು. ಓಕೆನಾ? ಸರಿ, ಈಗ ಇದನ್ನ ಏನ್ ಮಾಡ್ಬೇಕು? ಕೂಡ್ಸೋಣ. ಇಲ್ಲಿ ಎರಡೂ ಲೈನ್ಸ್ ಅನ್ನ ಏನ್ ಮಾಡೋಣ? ಕೂಡ್ಸೋಣ. ಸರಿ ನೋಡ್ಕೊಳ್ರಿ. ಹಾ ಸಾರಿ, ನಿಮ್ಗೆ ಹೆಂಗ್ ಪರ್ಫೆಕ್ಟ್ ಆಗುತ್ತೆ ಹಾಗೆ ಇಟ್ಕೊಂಡು ನೋಡ್ಕೊಳ್ರಿ. ಒಂದ್ ನಿಮಿಷ. ಹಾ, ಈಗ ಕಾಣಿಸ್ತಾ ಇದೆ ಅಂತ ತಿಳ್ಕೊತೀನಿ. ಹಾ ಸರಿ ನೋಡಿ, ಅಯ್ಯೋ ಈ ತರ ಓವರ್ಲ್ಯಾಪ್ ಎಲ್ಲ ಆಗಂಗಿಲ್ಲ. ಹಾ, ಚೆನ್ನಾಗ್ ಮಾಡ್ಬೇಕು ನೀವು. ನಂದು ಮಿಸ್ ಆಗ್ತಾ ಇದೆ, ಇಲ್ಲಿ ಇಟ್ಕೊಳಕ್ ಸರಿ ಆಗ್ತಾ ಇಲ್ಲ. ಓಕೆ ಸಾರಿ. ಹಾ ಈಗ ನೆಕ್ಸ್ಟ್ ನೋಡ್ರಿ, ಈಗ ಮುಂದ್ ಮತ್ ಇದೊಂದ್ ಮಾಡ್ಬೇಕು, ಇದನ್ನೊಂದ್ ಹಾಕ್ಬೇಕು. ಏನ್ ಬರುತ್ತೆ? 0 ಇದ್ದಾಗ -4, ಮತ್ತೊಂದು 1 ಇದ್ದಾಗ -3. ಎಕ್ಸ್ ವೈ ಎಕ್ಸ್ ವೈ. ಓಕೆನಾ? ಎಕ್ಸ್ ಜಾಗದಲ್ಲಿ ಇದರದು ಇದನ್ ಬರಿಬೇಕು, ಈ ಲೈನ್ ಯಾವುದು ಅಂತ ಹೇಳಿ. 2x - y = 8 ಇದೆ ಅದ್ರದ್ದು ಹೆಸರು. ಹಾ, ನೆಕ್ಸ್ಟ್ ನೋಡ್ರಿ, 0 ಇದ್ದಾಗ -4, ಇಲ್ಲಿ 0 ಇದೆಯಾ? -4 ಇಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ 1 ಇದ್ದಾಗ -3, 1 ಇದ್ದಾಗ -3 ಇಲ್ಲಿ ಬರುತ್ತೆ. ಆಯ್ತಾ? ಈಗ ಇಲ್ಲಿ ಪಾಯಿಂಟ್ಸ್ ಅನ್ನ ಬರಿಬೇಕು ಯಾವ್ದು ಒಂದು ಅಂತ ಹೇಳಿ. 0 ಇದ್ದಾಗ -4, 1 ಇದ್ದಾಗ 1, -3 ಅಂತ ಹೇಳಿ ಬರಿಬೇಕು. ಈಗ ಇದೆರಡನ್ನು ಜಾಯಿನ್ ಮಾಡ್ಬೇಕು, ಸರಿನಾ? ಜಾಯಿನ್ ಮಾಡೋದು ಕರೆಕ್ಟ್ ಆಗಿ ಮಾಡಿ, ಸ್ಟ್ರೇಟ್ ಆಗಿ ಸ್ಕೇಲ್ ಇಟ್ಕೊಂಡು ಸರಿಯಾಗಿ ಮಾಡ್ಬೇಕು. ಹಾ ನೋಡ್ರಿ, ಕರೆಕ್ಟ್ ಆಗಿ ಮಾಡ್ಬೇಕು. ಹಾ, ನಂದೊಂಚೂರು ಇಲ್ಲಿ ಓವರ್ಲ್ಯಾಪ್ ಆಗಿದೆ, ನೀವು ಮಾತ್ರ ಕರೆಕ್ಟ್ ಆಗಿ ಮಾಡ್ರಿ. ಹಾ ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಕಡೆ ಏನಾಗಿದೆ, ಹೋಗಿ ಜಾಯಿನ್ ಆಗಿದೆ. ಏನು, ಒಂದ್ ನಿಮಿಷ.
ಇಲ್ಲಿ ಕಾಣಿಸ್ತಾ ಇದೆ ನೋಡ್ರಿ. ಈಗ ಇಲ್ಲಿ ಒಂದು ಕಡೆ ಏನಾಗಿದೆ, ಹೋಗಿ ಈ ಎರಡೂ ರೇಖೆಗಳು ಜಾಯಿನ್ ಆಗಿದಾವೆ. ಈ ರೇಖೆ ಹೆಸರು ಬರೀರಿ, x minus y equal to ಎಷ್ಟು? 4 ಅಂತ ಹೇಳಿ. ಈಗ ನೆಕ್ಸ್ಟ್ ಇಲ್ಲಿ ಹೋಗಿ ಜಾಯಿನ್ ಆಗಿದಾವಲ್ವಾ ನೋಡ್ರಿ, ಎಕ್ಸ್ ಅಕ್ಷದಲ್ಲಿ ಎಲ್ಲಿ ಜಾಯಿನ್ ಆಗಿದೆ ಅದು? 4, ಎಕ್ಸ್ ಅಕ್ಷದಲ್ಲಿ 4. ವೈ ಅಕ್ಷದಲ್ಲಿ ಇಲ್ಲಿ ವೈ ಮೇಲ್ ಹೋಗಿದ್ಯಾ? ಇಲ್ಲ. ಇಲ್ಲಿ ವೈ ಕೆಳಗ್ ಬಂದಿದೆಯಾ? ಇಲ್ಲ. ಅಂದ್ರೆ ವೈ ಅಕ್ಷದಲ್ಲಿ ಎಷ್ಟು? 0 ಅಂತ ಹೇಳಿ ಬರುತ್ತೆ. ಈಗ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? 4. ವೈ ಈಕ್ವಲ್ ಟು ಎಷ್ಟಾಯ್ತು? 0. ಇದೇ ಇದರ ಪರಿಹಾರ. ಓಕೆನಾ? ಅದಕ್ಕೂ ಮುಂಚೆ ಇಲ್ಲಿ ಒಂದು ಬರಿಬೇಕಲ್ವಾ, ಎಕ್ಸ್ ಅಕ್ಷ ಈಕ್ವಲ್ ಟು 1 ಮಾನ ಈಕ್ವಲ್ ಟು 1 ಸೆಂಟಿಮೀಟರ್. ಇಲ್ಲಿ ಒಂದೊಂದೇ ಸೆಂಟಿಮೀಟರ್ ತಗೊಂಡಿದ್ರಲ್ಲ, ಅದಕ್ಕೋಸ್ಕರ ವೈ ಅಕ್ಷ ಈಕ್ವಲ್ ಟು 1 ಮಾನ ಈಕ್ವಲ್ ಟು 1 ಸೆಂಟಿಮೀಟರ್ ಅಂತ ಹೇಳಿ ಬರಿಬೇಕು. ಸೊ ಪ್ಲೀಸ್ ಈ ಗ್ರಾಫ್ನ ಒಂಚೂರು ಸರಿ ಮಾಡಿ ಹಾಕ್ಬಿಡಿ, ಸರಿಯಾಗಿ ಲೈನ್ ಈ ತರ ಓವರ್ ಲ್ಯಾಪ್ ಆದ್ರೆಲ್ಲ ಮಾರ್ಕ್ಸ್ ಕಟ್ ಮಾಡ್ಬಿಡ್ತಾರೆ. ಸೊ ಪ್ಲೀಸ್ ಈ ತರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನನಗಿಲ್ಲಿ ಇಟ್ಕೊಳಕ್ ಸರಿ ಇಲ್ಲದೆ ಇರೋದ್ರಿಂದ ಮಿಸ್ ಆಗಿ ಹೋಗಿದೆ ಅದು. ಪ್ಲೀಸ್ ನೀವು ಮಾತ್ರ ಸರಿಯಾಗಿ ಮಾಡ್ರಿ, ಓಕೆನಾ? ಸರಿ, ಇಲ್ಲಿಗೆ ಈ ಲೆಕ್ಕ ಮುಗೀತು. ಈ ಇಷ್ಟು ಮಾಡ್ಲಿಕ್ಕೆ ನಿಮಗೆ 2 ಮಾರ್ಕ್ಸ್ ಕೊಡ್ತಾರೆ. ಇಷ್ಟು ಮಾಡ್ಲಿಕ್ಕೆ 2 ಮಾರ್ಕ್ಸ್. ಮತ್ತೆ ಇದು ಇದೆಯಲ್ಲ, ಇದನ್ನ ಕಂಡು ಹಿಡಿಲಿಕ್ಕೆ ಏನ್ ಮಾಡ್ತಾರೆ, 2 ಮಾರ್ಕ್ಸ್ ಅನ್ನ ಕೊಡ್ತಾರೆ. ಸೊ ನೀವೇನ್ ಮಾಡ್ಬೇಕು, ಸರಿಯಾಗಿ ಎಲ್ಲಾ ಲೆಕ್ಕಗಳನ್ನ ಮಾಡ್ಬೇಕು. ಸೊ ಇದಿಷ್ಟು ಕಂಡು ಹಿಡಿಲಿಕ್ಕೆ 2 ಮಾರ್ಕ್ಸ್, ಇದಿಷ್ಟು ಕಂಡು ಹಿಡಿದ್ರೆ 1 ಮಾರ್ಕ್ಸ್, ಇದಿಷ್ಟು ಕಂಡು ಹಿಡಿದ್ರೆ 1 ಮಾರ್ಕ್ಸ್. ಸೊ ಇದಕ್ಕೆರಡು, ಈ ಗ್ರಾಫಿಗೆ 2 ಮಾರ್ಕ್ಸ್ ಆಗುತ್ತೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಕರೆಕ್ಟ್ ಆಗಿ ಈ ತರ ಓವರ್ಲ್ಯಾಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಓಕೆನಾ? ಸಾರಿ, ಹಾ ಓಕೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನೆಗೆಟಿವ್ ಸೈನ್ ಇರೋದು ಸಹಿತ ಹೇಳ್ಕೊಟ್ಟಿದ್ದೀನಿ, ತುಂಬಾ ಈಸಿ ಆಗಿರುತ್ತೆ ನೋಡ್ರಿ, ಏನ್ ಮಾಡ್ಬೇಕು ಅಂತ ಹೇಳಲ್ಲ, ಸರಿನಾ? ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ, ನಿಮಗ್ ಚೆನ್ನಾಗ್ ಅರ್ಥ ಆದ್ರೆ ಲೈಕ್ ಮಾಡಿ, ಬೇರೆ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮತ್ತೆ ಏನೇ ಡೌಟ್ ಇದ್ರೂ ಸಹಿತ ಮತ್ತೊಂದು ಯಾವ್ದಾದ್ರು ಇದೇ ನಕ್ಷಾ ವಿಧಾನದಲ್ಲಿ ಬಿಡಿಸ್ಬೇಕು, ನಿಮಗೆ ಈ ಕ್ವಶನ್ ಬರ್ತಿಲ್ಲ ಅಂತ ಅನ್ಸಿದ್ರೆ ನಂಗೆ ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿಡಿ, ನಾನು ಮಾಡ್ತೀನಿ, ಇವತ್ತೇ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you so much.